ಪಟ್ಟಣದ ಸಾರ್ವಜನಿಕ ಆಸ್ಪತ್ರೆ ಆವರಣದಲ್ಲಿ ಸ್ನೇಹಿತರ ಬಳಗದವರಿಂದ ಸೀಳು ತುಟಿ ಹಾಗೂ ಅಂಗುಳ ಉಚಿತ ಶಸ್ತ್ರಚಿಕಿತ್ಸಾ ಶಿಬಿರ ಆಯೋಜಿಸಲಾಯಿತು. ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ತಾಲೂಕು ಆರೋಗ್ಯ ಇಲಾಖೆ, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ, ಭಗವಾನ್ ಮಹಾವೀರ ಜಯಂತಿ ಆಸ್ಪತ್ರೆ, ಬೆಂಗಳೂರು ಇವರ ಸಹಯೋಗದೊಂದಿಗೆ ಸೀಳು ತುಟಿ, ಸೀಳು ಅಂಗುಳ ಉಚಿತ ತಪಾಸಣೆ ಮತ್ತು ಶಸ್ತ್ರಚಿಕಿತ್ಸಾ ಸೇವೆಗಳ ಶಿಬಿರ ಜರುಗಿತು. ಸ್ನೇಹಿತರ ಬಳಗದ ಅಧ್ಯಕ್ಷ ಅಬ್ದುಲ್ ರೆಹಮಾನ್ ರವರು ತಮ್ಮ ತಂದೆಯವರಾದ ದಿವಂಗತ ಅಬ್ದುಲ್ ರೋಫ್ ಸಾಬ್ ರವರ ಸ್ಮರಣಾರ್ಥ ಕಳೆದ ಒಂಬತ್ತು ವರ್ಷಗಳಿಂದ ಸತತವಾಗಿ ಪ್ರತಿ ವರ್ಷವೂ ಉಚಿತ ಶಿಬಿರಗಳನ್ನು ಹಮ್ಮಿಕೊಳ್ಳಲಾಗುತ್ತಿದೆ. ಪಟ್ಟಣದ ಬ್ರಹ್ಮಕುಮಾರಿ ಈಶ್ವರೀಯ ವಿಶ್ವವಿದ್ಯಾಲಯದ ಪ್ರಧಾನ ಸಂಚಾಲಕರಾದ ಚಂದ್ರಕಲಾರವರು ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಮಾತನಾಡಿದರು. ಸೀಳು ತುಟಿ ಮತ್ತು ಸೀಳು ಅಂಗುಳ ಪೀಡಿತರ ಗುರುತಿಸುವಿಕೆ ಹಾಗೂ ಉಚಿತ ಶಸ್ತ್ರಚಿಕಿತ್ಸಾ ಶಿಬಿರ ಆಯೋಜಿಸುವ ಸ್ನೇಹಿತರ ಬಳಗದವರ ಸಮಾಜ ಸೇವಾ ಕಾರ್ಯದಿಂದಾಗಿ ಬಡವರ್ಗದ ಜನರಿಗೆ ತುಂಬ ಉಪಯುಕ್ತವಾಗಿದೆ. ಮನುಷ್ಯ ಜೀವಂತ ಇರುವವರೆಗೂ ಏನಾದರೂ ಸೇವೆ ಕೊಟ್ಟರೆ ಸಮಾಜ ಯಾವತ್ತೂ ವ್ಯರ್ಥವಾಗುವುದಿಲ್ಲ, ಅವರನ್ನು ಸಮಾಜ ಗುರುತಿಸುತ್ತದೆ ಎಂದರು. ಶಿಬಿರದಲ್ಲಿ ಹಲವಾರು ಜನ ತಪಾಸಣೆ ಮಾಡಿಸಿಕೊಂಡರು. ಕೆಲವರು ಶಸ್ತ್ರಚಿಕಿತ್ಸೆ ಸೇವೆಯನ್ನು ಪಡೆದರು. ತಾಲೂಕು ಆಸ್ಪತ್ರೆ ಆಡಳಿತಾಧಿಕಾರಿ ಮಧುಕುಮಾರ್, ಮಹಾವೀರ್ ಜೈನ್ ಆಸ್ಪತ್ರೆಯ ಸೀಳು ತುಟಿ ವಿಭಾಗದ ಕಾರ್ಯದರ್ಶಿ doctor Manohar, doctor Mary, doctor Nagaraj, Black Cat commando N H Amin Basha, sawmill ಮಾಲೀಕರ ಸಂಘದ ಜಿಲ್ಲಾಧ್ಯಕ್ಷ ಖಾದರ್ ಬಾಷಾ, ಸ್ನೇಹಿತರ ಬಳಗ ಅಧ್ಯಕ್ಷರು ಬಿ ಅಬ್ದುಲ್ ರೆಹಮಾನ್, ಜಿಲ್ಲಾ ರೈತ ಸಂಘದ ಅಧ್ಯಕ್ಷ K K Hatti Devaramane Maheshappa, Abdul Waheed, B M M ಫ್ಯಾಕ್ಟರಿಯ ಜಬ್ಬಾರ್, ರೈತ ಸಂಘದ ತಾಲೂಕು ಅಧ್ಯಕ್ಷ ಫಯಾಜ್, ಡಿಪ್ಲೊಮೊ ಕಾಲೇಜಿನ ವಿದ್ಯಾರ್ಥಿಗಳು, ತಾಲೂಕು ಆಸ್ಪತ್ರೆ ಇಲಾಖೆಯ ಸಿಬ್ಬಂದಿಗಳು ಉಪಸ್ಥಿತರಿದ್ದರು. News bureau V G Rishabhendra, Kudligi.
ಇದು ಮಾತನಾಡುವ ವೇದಿಕೆ ಅಲ್ಲ, ಯಾಕೆಂದರೆ ಫಸ್ಟಾಗಿ ಇದು ಹಾಸ್ಪಿಟಲ್, ಎರಡನೇದಾಗಿ ಡಾಕ್ಟರ್ಸ್ ಕೂತಿದ್ದಾರೆ ನಮ್ಮ ಜೊತೆಯಲ್ಲಿ, ಅವ್ರಿಗೋಸ್ಕರ ಪೇಷಂಟ್ಸ್ ಕಾಯ್ತಾ ಇರ್ತಾರೆ. ಆ ಕಾರಣ ಒಂದೇ ಎರಡು ಮಾತು ಹೇಗೆ ಹೇಳ್ತಾರೆ, ಶರೀರ ಮಿದಂ ಖಲು ಧರ್ಮ ಸಾಧನಂ ಅಂತ. ನಾವೇನೇ ಒಂದು ಸಾಧನೆ ಮಾಡಬೇಕು, ಒಂದು ಸೇವೆ ಮಾಡಬೇಕು, ಒಂದು ಕರ್ಮ ಮಾಡ್ಬೇಕಂದ್ರೆ ಶರೀರ ಇರಬೇಕು. ಆ ಶರೀರ ಸದೃಢವಾಗಿದ್ರೆ ಮಾತ್ರ ನಾವೇನಾದ್ರೂ ಒಂದು ಸೇವೆಯನ್ನ ಸಲ್ಲಿಸಲಿಕ್ಕೆ ಸಾಧ್ಯತೆ ಆಗ್ತದೆ. ಇವತ್ತು ಈ ಸ್ನೇಹಿತರ ಬಳಗ ಈ ಒಂದು ಕ್ಯಾಂಪನ್ನ, ಸೀಳು ತುಟಿ ಕ್ಯಾಂಪನ್ನ ಇಟ್ಕೊಂಡಿದ್ದಾರೆ. ಅದನ್ನ ಫೋನಲ್ಲಿ ಅವ್ರು ಹೇಳ್ದಾಗಲೇ ನಂಗೆ ಸಂತೋಷ ಆಯ್ತು. ಓ, ಈ ಸೇವೆ ಈ ಕೂಡ್ಲಿಗಿಯಲ್ಲಿಯೂ ಸಹ ನಡೀತದ ಅಂತ ನನಗೆ ಬಹಳನೇ ಖುಷಿ ಆಯ್ತು.
ನೋಡಿ, ಶರೀರ ಏನೋ ಕರ್ಮಾನುಸಾರವಾಗಿ ಮಕ್ಕಳಿಗೆ ಸೀಳು ತುಟಿ ಅಥವಾ ಸೀಳು ಅಂಗಳ ಆಗಿರ್ತದೆ ಕರ್ಮಾನುಸಾರ. ಆದ್ರೂ ಸಹ ಭಗವಂತ ಮನುಷ್ಯನಿಗೆ ಬುದ್ಧಿ ಕೊಟ್ಟಿದ್ದಾನೆ. ಇದು ಈಗಿದ್ದರೂ ಸಹ ನೀನ್ ಅದನ್ನು ಸರಿಪಡಿಸು ಅಂತ ಹೇಳಿ ಪರಮಾತ್ಮ ಬುದ್ಧಿ ಕೊಟ್ಟಿದ್ದಾನೆ. ಆ ವೈದ್ಯರು ಅದನ್ನು ಇಷ್ಟು ಚೆನ್ನಾಗಿ ಇವತ್ತಿನ ಕಾಲದಲ್ಲಿ ವ್ಯವಸ್ಥೆ ಮೇಲೆ ಡಿಪೆಂಡ್ ಇರ್ತದೆ. ಅದಕ್ಕೆ ಅವರಿಗೊಂದು.
ಭಾರತ ದೇಶದ ನಾಗರಿಕರೇ, ಆಲ್ರೆಡಿ ಟೈಮ್ ಆಗಿದೆ, ಒಂದು ಟೂ ಮಿನಿಟ್ಸ್ ಅಷ್ಟೇ ಹೇಳ್ತೀನಿ. ಡಾಕ್ಟರ್ಸ್ ಬಗ್ಗೆ ತಾಳ್ಮೆ, ತಾಳ್ಮೆ ಅನ್ನೋದು ದೊಡ್ಡವರು ಹಿರಿಯರು ಹೇಳ್ತಾರೆ, ಯಾರು ತಾಳ್ಮೆ ಗೆಲ್ತಾರೋ ಅವರು ಈ ನಮ್ಮ ದುನಿಯಾವನ್ನು ಗೆಲ್ಬಹುದು ಅನ್ನೋದು. ಅದು ಡಾಕ್ಟರ್ ಹತ್ರ ಇರುತ್ತೆ. ನೀವು ನೋಡಿದ ಹಾಗೆ ಆರ್ಮಿಲಿದ್ದೀನಿ. ಒಂದು ಇನ್ಸಿಡೆಂಟ್ ಆಗಿತ್ತು ಟೂ ತೌಸಂಡ್ ಟ್ವೆಂಟಿ ತ್ರೀ ಜುಲೈಯಲ್ಲಿ ಸಿಯಾಚಿನ್ ಗ್ಲೇಷಿಯರಲ್ಲಿ. ನಾನು ಎರಡು ಸಲ ಅಲ್ಲಿ ಪೋಸ್ಟಿಂಗ್ ಅಲ್ಲಿ ಇದ್ದೆ, two thousand two two thousand four ಅಲ್ಲಿ ಪ್ಲಸ್ ಟೂ ತೌಸಂಡ್ ಥರ್ಟೀನ್ ಅಲ್ಲಿ ಎರಡು ಸರಿ ಅಲ್ಲಿ ಪೋಸ್ಟಿಂಗ್ ಇದ್ದೆ. Very cold, forty minus forty to fifty degree Celsius ಹೋಗುತ್ತೆ. ಪ್ಲಸ್ ಇದ್ರೆ ನಾವು ಸಿಂಗಲ್ ಬಟ್ಟೆ ಹಾಕ್ಬೋದು, ಆದ್ರೆ ಮೈನಸ್ ಅಲ್ಲಿ ಯಾವ ರೀತಿ ನಾವು ಕೋಲ್ಡ್ ಅಲ್ಲಿ ಇರಬೇಕು ಅನ್ನೋದು ಬಹಳ.
ಸಹೋದರಿಯಾಗಿರ್ತಕ್ಕಂಥ ಅಕ್ಕನವರೇ ಹಾಗೂ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಗಣ್ಯಮಾನ್ಯರೇ ಹಾಗೂ ಮುಂಭಾಗದಲ್ಲಿರ್ತಕ್ಕಂಥ ನನ್ನ ಸಹೋದರ ಸಹೋದರಿಯರೇ, ನಿಜವಾಗ್ಲೂ ಮನುಷ್ಯನಾಗಿ ಹುಟ್ಟಿದೆ. ಯಾಕಂದ್ರೆ ಪ್ರಪಂಚದಲ್ಲಿ ಒಂದು ಶ್ರೀಮಂತ ಸಂಸ್ಕೃತಿ ಹೊಂದಿರ್ತ.
ಆರೋಗ್ಯದ ಬಗ್ಗೆ ಸಂಕ್ಷಿಪ್ತವಾಗಿ ಒಂದು ನಿಮಿಷದಲ್ಲಿ ನಮ್ಮ ಕಾರ್ಯದರ್ಶಿ ಆದಂತಹ ಬೆಂಗಳೂರಿನ ಮಹಾವೀರ್ ಜೈನ್ ಆಸ್ಪತ್ರೆ ಬೆಂಗಳೂರಿಂದ ಬಂದಿದ್ದಾರೆ, ಅವರು ಬರ್ಬೇಕಾಗುತ್ತೆ. ಎರಡೇ ನಿಮಿಷದಲ್ಲಿ ವೈದ್ಯಾಧಿಕಾರಿಗಳು ಯಾವ ರೀತಿ ನಾವು ಪ್ರಿವೆನ್ಷನ್ ಮಾಡ್ಕೋಬೇಕು ಸೀಳು ತುಟಿ ಬಗ್ಗೆ ಸಂಕ್ಷಿಪ್ತವಾಗಿ ಎರಡೇ ನಿಮಿಷದಲ್ಲಿ ಹೇಳ್ತಾರೆ, ದಯವಿಟ್ಟು ಕೇಳಿ.
ಸ್ನೇಹಿತರ ಬಳಗ ಮತ್ತು ಮಹಾವೀರ್ ಜೈನ್ ಆಸ್ಪತ್ರೆ ಬೆಂಗಳೂರು ಇವರ ಸಂಯುಕ್ತ ಆಶ್ರಯದಲ್ಲಿ ನಡೀತಾ ಇರತಕ್ಕಂತಹ ಸೀಳು ತುಟಿ ಮತ್ತು ಸೀಳು ಅಂಗಳ ಉಚಿತ ಗುರುತಿಸುವಿಕೆ ಮತ್ತು ಉಚಿತ ಶಸ್ತ್ರಚಿಕಿತ್ಸಾ ಶಿಬಿರಕ್ಕೆ ಆಗಮಿಸಿರ್ತಕ್ಕಂತಹ ವೇದಿಕೆ ಮೇಲಿರುವ ಎಲ್ಲ ಗಣ್ಯರಿಗೆ ವಂದಿಸುತ್ತಾ ಮತ್ತು ನಿಮಗೆ ವಂದಿಸುತ್ತಾ, ನಮ್ಮ ಭಾರತದಲ್ಲಿ ನಮಗೆ ಸಿಕ್ಕಿರೋ ಮಾಹಿತಿ ಪ್ರಕಾರ ಸಾವಿರ ಮಕ್ಕಳಲ್ಲಿ ಈ ತರ ಒಂದು ಸೀಳು ತುಟಿ ಮತ್ತೆ ಆ ಸೀಳು ಅಂಗಳ ಒಬ್ರಿಗೆ ಸಾವಿರದಲ್ಲಿ ಒಬ್ರಿಗೆ ಮಗುಗೆ ಈ ತರ ಸಮಸ್ಯೆ ಕಂಡು ಬರ್ತದೆ ಅಂತ ನಮಗೆ ಮಾಹಿತಿ ಒಂದು ಸರ್ವೆ ಮೂಲಕ ನಮಗೆ ಮಾಹಿತಿ ಸಿಕ್ಕಿದೆ. ಈ ಸೀಳು ತುಟಿ ಮತ್ತು ಸೀಳು ಅಂಗಳ ಇದು ಗುಣಪಡಿಸಕ್ಕೆ ಆಗ್ದಿರೋ ಅಂತ ಏನ್ ಸಮಸ್ಯೆ ಏನಲ್ಲ. ಇದು ಒಂದು ಅಥವಾ ಎರಡು ಸರ್ಜರಿ ಮೂಲಕ ನಾವು ಇದನ್ನ ಸಂಪೂರ್ಣವಾಗಿ ಆ ಗುಣಪಡಿಸಬಹುದು. ಇದು ಮುಖ್ಯವಾಗಿ ಸೀಳು ತುಟಿ ಇದನ್ನ ಆರನೇ ತಿಂಗಳಲ್ಲಿ ನಾವು ಒಬ್ಬರಿಗೆ ಐದರಿಂದ ಆರನೇ ತಿಂಗಳಿದ್ದಾಗ ನಾವು ಸರ್ಜರಿ
ವಂದಿಸುತ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ.
ಈಗ ಸಾಧಕರಿಗೆ ಸನ್ಮಾನ ಮಾಡುವಂತಹ ಸಮಯ. ನಮ್ಮ ವೈದ್ಯಾಧಿಕಾರಿಗಳಾದಂತಹ ನಮ್ಮ ನಾಗರಾಜ್ ಸರ್ ಹಾಗೂ ಬ್ಲ್ಯಾಕ್ ಕಮಾಂಡೋ ಅಮಾನ್ ಅಣ್ಣನವರಿಗೆ.
ಅಣ್ಣ, ಸ್ವಲ್ಪ ಅಣ್ಣ.